Akashvani ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ.
ಸಾವಿರದ ಒಂಬೈನೂರ ಎಪ್ಪತ್ತೇಳರ ಮಾರ್ಚ್ ಚುನಾವಣೆಯ ನಂತರ ಅಧಿಕಾರಕ್ಕೆ ಬಂದ ಜನತಾ ಸರ್ಕಾರ akashavani ಹಾಗೂ ದೂರದರ್ಶನಗಳಿಗೆ ಸಂಪೂರ್ಣ ಸ್ವಾಯತ್ತತೆ ನೀಡುವ ಘೋಷಣೆ ಮಾಡಿ ಆ ನಿಟ್ಟಿನಲ್ಲಿ ಕೆಲಸ ಮಾಡಲು ಖ್ಯಾತ ಪತ್ರಕರ್ತ ಬಿಜಿ ವರ್ಗೀಸ್ ಅವರ ನೇತೃತ್ವದಲ್ಲಿ ಒಂದು ಕಾರ್ಯಕಾರಿ ಸಮಿತಿಯನ್ನು ಆಗಸ್ಟ್ ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ನೇಮಿಸಿತು. ಈ ಸಮಿತಿಯಲ್ಲಿ ವಿಎಸ್ ರಾಜ್ಯಾಧ್ಯಕ್ಷ, Doctor Malcolm, S Adisheshaiah, Chanchal Sarkar, P L Deshpande, Umashankar Joshi, A G Noorani, J D Sethi, P L Fernandes, C R Subramaniam, Doctor Ishwar Das ಹಾಗೂ ಶ್ರೀಮತಿ ನಯಂತರ ಸೆಹೆಗಲ್ ಇವರು ಸದಸ್ಯರುಗಳಾಗಿದ್ದರು. ಇವರಲ್ಲಿ ಡಾಕ್ಟರ್ ಈಶ್ವರ್ ದಾಸ್ ಅವರು ಸದಸ್ಯ ಕಾರ್ಯದರ್ಶಿಯಾದರೆ ನವೆಂಬರ್ ಹದಿನೇಳರಂದು ಸೆಹಗಲ್ ಅವರನ್ನು ಸೇರ್ಪಡೆ ಮಾಡಲಾಯಿತು. ಈ ಸಮಿತಿಯು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಫೆಬ್ರವರಿ ಇಪ್ಪತ್ನಾಲ್ಕರಂದು ಐದುನೂರ ನಾಲ್ಕು ಪುಟಗಳ ವರದಿಯನ್ನು ಎರಡು ಸಂಪುಟಗಳಲ್ಲಿ ಸರ್ಕಾರಕ್ಕೆ ಸಲ್ಲಿಸಿತು. ವರದಿಯು ಮಾರ್ಚ್ ಒಂಬತ್ತರಂದು ಸಂಸತ್ತಿನ ಮುಂದೆ ಇಡಲ್ಪಟ್ಟಿತು. ಈ ಸಮಿತಿಯ ವರದಿ ಹೀಗಿದೆ. ಪ್ರಸಾರ ನಿಯಮದಲ್ಲಿದ್ದ ರಾಜಕೀಯ ನಿಷ್ಠೆಯನ್ನು ಗುರುತಿಸಿದ ವರ್ಗೀಸ್ ಕಮಿಟಿ ಹೊಸದಾದ ಪ್ರಸಾರ ನಿಯಮಕ್ಕೆ ಶಿಫಾರಸು ಮಾಡಿತು. ಪ್ರಸಾರಕನಿಗೆ ತನ್ನ ಅಭಿಪ್ರಾಯಗಳನ್ನು ಯಾವುದೇ ರಾಜಕೀಯ ಶಕ್ತಿಗಳಿಗೆ ಮಣಿಯದೆ ವ್ಯಕ್ತಗೊಳಿಸುವ ಅವಕಾಶವಿರಬೇಕು. ಆಕಾಶ ಭಾರತಿ ಹೆಸರಿನ ರಾಷ್ಟ್ರೀಯ ಪ್ರಸಾರ ಟ್ರಸ್ಟ್ ಎಂಬ ಸ್ವಾಯತ್ತ ಸಂಸ್ಥೆಯನ್ನು akashavani ಹಾಗೂ ದೂರದರ್ಶನಗಳ ಮೇಲ್ವಿಚಾರಣೆಗೆ ಸ್ಥಾಪಿಸಬೇಕು. ಇದರಲ್ಲಿ ಹನ್ನೆರಡು ಮಂದಿ ಸದಸ್ಯರಿದ್ದು, ಅನಿವಾರ್ಯ ಸಂದರ್ಭದಲ್ಲಿ ಹೆಚ್ಚು ಜನರನ್ನು ಸೇರಿಸಬೇಕಾಗಿ ಬಂದರೆ ಅವರ ಸಂಖ್ಯೆ ಇಪ್ಪತ್ತೊಂದನ್ನು ಮೀರಕೂಡದು. ಇವರಲ್ಲಿ ಮೂವರು ಪೂರ್ಣಾವಧಿಯವರಾಗಿದ್ದು, ಅವರು ಪ್ರಸಕ್ತ ವಿದ್ಯಮಾನ, ವಿಸ್ತರಣೆ, ಸಂಸ್ಕೃತಿ ಇವುಗಳನ್ನು ನೋಡಿಕೊಳ್ಳಬೇಕು. ಇವರನ್ನು ಪ್ರಧಾನಮಂತ್ರಿಗಳ ಶಿಫಾರಸಿನ ಅನ್ವಯ ರಾಷ್ಟ್ರಪತಿಗಳು ನೇಮಿಸಬೇಕು. ದೇಶದ ಸರ್ವೋಚ್ಚ ನ್ಯಾಯಾಧೀಶರು, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ನಿನ ಅಧ್ಯಕ್ಷರು ಹಾಗೂ ಲೋಕ್ಪಾಲ್ ಇವರನ್ನೊಳಗೊಂಡ ಪೀಠವು ಎರಡು ಅಥವಾ ಗರಿಷ್ಠ ಮೂರು ಹೆಸರುಗಳನ್ನು ಪ್ರಧಾನಮಂತ್ರಿಗಳಿಗೆ ಸೂಚಿಸುವರು. ಅವರಲ್ಲಿ ಒಂದು ಹೆಸರನ್ನು ಪ್ರಧಾನಮಂತ್ರಿಗಳು ಚೇರ್ಮನ್ ಹುದ್ದೆಗೆ ರಾಷ್ಟ್ರಪತಿಗಳಿಗೆ ಶಿಫಾರಸು ಮಾಡುವರು. ಕೇಂದ್ರ ಕಾರ್ಯಕಾರಿ ಬೋರ್ಡಿನ ಉಳಿದ ನಿರ್ದೇಶಕರು akashavani, ದೂರದರ್ಶನ, ಸುದ್ದಿ ಸಕಾಲಿಕಗಳು, ತಾಂತ್ರಿಕ ವಿಭಾಗ ಹಣಕಾಸು, ಸಿಬ್ಬಂದಿ ಹಾಗೂ ಶ್ರೋತೃ ಸಂಶೋಧನಾ ವಿಭಾಗಗಳನ್ನು ನೋಡಿಕೊಳ್ಳಬೇಕು. ಸೇವೆಯು ನಾಲ್ಕು ಸ್ತರಗಳಲ್ಲಿ, ಅಂದರೆ ರಾಷ್ಟ್ರೀಯ, ವಲಯ, ಪ್ರಾದೇಶಿಕ ಹಾಗೂ ಸ್ಥಾನೀಯ ಮಟ್ಟದಲ್ಲಿ ವಿಭಾಗವಾಗಿ ಶೀಘ್ರ ನಿರ್ಣಯ, ಪ್ರಾದೇಶಿಕ ಹಾಗೂ ಸ್ಥಳೀಯ ಅವಶ್ಯಕತೆಗಳಿಗೆ ಸ್ಪಂದಿಸಲು ಅನುಕೂಲವಾಗಬೇಕು. ಖರ್ಚು ವೆಚ್ಚಗಳ ನಿಯಮಿತ ತಪಾಸಣೆಯನ್ನು ಅರ್ಹ ಲೆಕ್ಕ ತಪಾಸಕರಿಂದ ಮಾಡಿಸಬೇಕು. ಇತರ ಕಡೆಗಳಲ್ಲಿ ಕೇಂದ್ರಗಳನ್ನು ಸ್ಥಾಪಿಸಲು ಪರವಾನಿಗೆ ಬೋರ್ಡ್ಗಳನ್ನು ನೇಮಿಸಬೇಕು. ಟ್ರಸ್ಟ್ ಆರ್ಥಿಕವಾಗಿ ಸ್ವಾವಲಂಬಿಯಾಗಬೇಕೆಂದು ಬಯಸಿದ ಸಮಿತಿಯು ಆ ಕಾಲಕ್ಕೆ ಎಪ್ಪತ್ತೈದು ಕೋಟಿ ಮೌಲ್ಯದ akashavani ಹಾಗೂ ದೂರದರ್ಶನಗಳ ಸ್ವತ್ತನ್ನು ನ್ಯಾಷನಲ್ ಬ್ರಾಡ್ಕಾಸ್ಟಿಂಗ್ ಸರ್ವಿಸ್ಗೆ ಹಸ್ತಾಂತರಿಸಿದ ಐದು ವರ್ಷಗಳ ಕಾಲ ಕೇಂದ್ರ ಸರ್ಕಾರವು ಅದರ ಖರ್ಚು ವೆಚ್ಚವನ್ನು ಭರಿಸಬೇಕು. ಆನಂತರದಲ್ಲಿ ಎನ್ಬಿಟಿ ಪ್ರಸಾರ ಸಮಯವನ್ನು ಬಳಸಿಕೊಳ್ಳಲು ಬಯಸುವ ಗ್ರಾಹಕರಿಗೆ, ಇತರರಿಗೆ ಹಾಗೂ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೂ ಶುಲ್ಕವನ್ನು ವಿಧಿಸಿ ತನ್ನ ಖರ್ಚು ವೆಚ್ಚವನ್ನು ತಾನೇ ನಿರ್ವಹಿಸಿಕೊಳ್ಳಬೇಕು ಎಂದು ಹೇಳಿತು. ಈ ಮೂಲಕ ಟ್ರಸ್ಟ್ ಅನ್ನು ಆರ್ಥಿಕವಾಗಿ ಸ್ವಾವಲಂಬಿಗೊಳಿಸುವುದು ಈ ಸಮಿತಿಯ ಉದ್ದೇಶವಾಗಿತ್ತು.
ಇದುವರೆಗೆ ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.